ಬಿರು ಬಿಸಿಲಿನಲ್ಲೂ ಕಂಗೊಳಿಸುತ್ತಿರುವ ಮುತ್ತುಗದ ಹೂವುಗಳು. ಹೂವಿನ ಅಂದಚಂದಕ್ಕೆ ದಾರಿ ಹೋಕರು ಫಿದಾ. ಮುತ್ತುಗದ ಹೂ ಕಂಡು ಖುಷಿಯಾದ ರೈತರು. ಅಂದ ಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಗಡಿ ಜಿಲ್ಲೆ ಬೀದರ್ನಲ್ಲಿ. ಮುತ್ತುಗದ ಮರಗಳು ಹೂವಿನಿಂದ ತುಂಬಿ ತುಳುಕುತ್ತಿದ್ದು ಪ್ರಕೃತಿಯ ಸೌಂದರ್ಯವನ್ನ ದುಪ್ಪಟ್ಟು ಮಾಡಿವೆ. ಹೌದು, ಗಡಿ ಜಿಲ್ಲೆ ಬೀದರ್ನಲ್ಲಿ ಸದ್ಯಕ್ಕೆ ಮುತ್ತುಗದ ಹೂವುಗಳದ್ದೇ ಕಾರುಬಾರು. ಈ ಹೂವಿನ ಅಂದಚಂದಕ್ಕೆ ದಾರಿ ಹೋಕರು ಫಿದಾ ಆಗಿದ್ದಾರೆ. ಮುತ್ತುಗದ ಹೂವು ಬಯಲು ಸೀಮೆಯಲ್ಲಿ ಹೆಚ್ಚಾಗಿ ಕಂಡು ಬರಲಿದ್ದು, ಹಿಂದೆಲ್ಲ ಇದೇ ಹೂವಿನಿಂದ ಮಕ್ಕಳು ಬಣ್ಣ ತಯಾರಿಸಿ ಹೋಳಿಯನ್ನ ಆಚರಿಸುತ್ತಿದ್ರು. ಜೊತೆಗೆ ಇದು ಹಲವು ರೋಗಗಳಿಗೆ ರಾಮಬಾಣವಾಗಿದ್ದು ಧಾರ್ಮಿಕವಾಗಿಯೂ ಮಹತ್ವವನ್ನು ಪಡೆದುಕೊಂಡಿದೆ. ಶಿವರಾತ್ರಿಯಂದು ಮುತ್ತುಗದ ಹೂವುಗಳನ್ನ ಬಳಕೆ ಮಾಡಲಿದ್ದು, ಮುತ್ತುಗ ಮರವನ್ನ ಬ್ರಹ್ಮವೃಕ್ಷ ಅಂತಲೂ ಕರೆಯಲಾಗುತ್ತೆ. ಈ ಕುರಿತು ಸ್ಥಳೀಯರಾದ ಬಸವರಾಜ್ ಶೆಂಬೆಳ್ಳಿ ಹೇಳಿದ್ದು ಹೀಗೆ.
ಮುತ್ತಿನ ಹೂವು ಅಂತಾರೆ ಇದಕ್ಕೆ. ನಾವು ಸ ಲಿಂಗ ಬೆಳ್ಕೊತೀವಿ ನೋಡಿ ಸರ್, ಲಿಂಗಾಯತ ಮಂದಿ. ಆ ಲಿಂಗಕ್ಕೆ ಎಲ್ಲ ದೇವ್ರುಗಳು ಇದರ ಇರ್ತದೆ ಸರ್. ಹೊಳೆ ಹುಣ್ಣಿಮೆಗೆ ಏನು ರಂಗು ಆಡ್ತೇವೆ ನೋಡಿರಿ, ಆ ರಂಗು ಸಹಿತ ನೀರಾಗ ಕುಟ್ಟಿ ಕಲಸಿ ರಂಗು ಆಡ್ತೇವೆ ಸರ್. ಎಲ್ಲ ದೇವ್ರುಗಳಿಗೆ ಇದೇ ಹೂವು ಶಿವರ್ ತುಂಬ ಅದ ಸರ್. ಇದು ಸಿಟಿ ಮೇಲಿನವ್ರು ಬಂದು ಚೀಲಕ್ಕೆ ಚೀಲ ತುಂಬ್ಕೊಂಡು ಹೋಗ್ತಾರೆ ಸರ್ ಗಾಡಿ ಮೇಲೆ.
ಹ್ಞೂ
ಹಮೇಶ ಈ ದಿನದಾಗ ಬಂದು ಸರ್ ಒವ್ವೊರು ನಾಲ್ಕು ನಾಲ್ಕು ಚೀಲ ತುಂಬ್ಕೊಂಡು ಹೋಗ್ತಾರೆ ಅಂತೇಳಿ.
ಹ್ಞೂ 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 ಹ್ಞೂ
ಈ ನಿನ್ನೆ ದಿವ್ಸ ಬಂದಿರು ಸರ್, ಮೂವರು ಬಂದಕ್ಕೆ ಅಲ್ಲಿ ಬರ್ಸ್ಕೊಂಡು ಹೋಗ್ಯಾರ ಅಂತೇಳಿ ಮೂರು ಚೀಲ.
ಹ್ಞೂ ಹ್ಞೂ
ಹಾಂ, ನಾವು ಯಾವ್ರು ಅಂದ್ರೆ Bidar ದವ್ರು ಇದ್ದೇವ್ರಿ ಅಂದಾರ ನೋಡಿ ಸರ್ ನಮಗೆ.
ಹ್ಞೂ ಹ್ಞೂ ಇತ್ರ ಎಲೆ ರೀ, ಇದ್ರ ಎಲೆ ಎದಕ್ಕೆ ಯೂಸ್ ಆಗ್ತದೆ?
ಹಾಂ, ಯಾ ಎಲೆ ಊಟಕ್ಕೆ ಏನು ಮಾಡ್ತೇವಲ್ಲ ಸರ್ ಪತ್ರೊಳ್ಗಿ, ಆ ಎಲೆ ಪತ್ರೊಳ್ಗಿ ಮಾಡಿ ನಮ್ಮಲ್ಲಿ ಹಳ್ಳಿದಾಗ ಸಹಿತ ಉಳ್ಳತ್ತಾರ ಸರ್, ಪ್ಲಾಸ್ಟಿಕ್ ದೇಹಕ್ಕೆ ಇದು ಮಾಡ್ಲತ್ತದ ಅಂತೇಳಿ.
ಹ್ಞೂ ಹಾಂ ಹಾಂ ಇದು ಅನುಕೂಲ ಭಾಳ ಐತಲ್ಲ ಗಿಡದ.
ಹ್ಞೂ ಹಾಂ ಸರ್, ಭಾಳ ಆರೋಗ್ಯಕ್ಕೆ ಒಳ್ಳೆಯ ಸರ್ ಇದು.
ಇನ್ನು ಬಂಜಾರ ಸಮುದಾಯದವರು ಮುತ್ತುಗದ ಹೂವನ್ನ ವಿವಿಧ ರೀತಿಯಲ್ಲಿ ಈಗಲೂ ಬಳಕೆ ಮಾಡುವ ರೂಢಿ ಇದೆ. ಮುತ್ತುಗದ ಹೂವನ್ನ ಕೇಸುಲ ಅಂತ ಕರೆಯುವ ಬಂಜಾರ ಸಮುದಾಯದವರು ಇದರಿಂದಲೇ ಬಣ್ಣವನ್ನು ತಯಾರಿಸಿ ಹೋಳಿ ಹಬ್ಬವನ್ನ ಆಚರಿಸುತ್ತಾರೆ. ಇದರೊಂದಿಗೆ ಮುತ್ತುಗದ ಹೂವುಗಳ ರಚನೆ ಆಕರ್ಷಕವಾಗಿದ್ದು ಕಾಡು ಹಕ್ಕಿಗಳಿಗೆ ಇದು ಪ್ರಮುಖ ಆಹಾರವಾಗಿದೆ. ಇದಲ್ಲದೆ ಮುತ್ತುಗದ ಗಿಡದ ಕಾಂಡ, ಹೂವು ಮತ್ತು ಅದರ ಎಲೆಗಳಲ್ಲಿ ಹಲವಾರು ಔಷಧಿ ಗುಣಗಳಿದ್ದು ಅರಣ್ಯ ಇಲಾಖೆಯ ಸಿಬ್ಬಂದಿಯಾಗಿರುವ ನಿಸಾರ್ ಅಹಮದ್ ಹೇಳಿದ್ದು ಹೇಗೆ.
ಇದು ಆಯುರ್ವೇದಿಕ್ ಸಸಿ. ಇದರ ಹೆಸರು ಮುತ್ತುಗ. ಹೋಳಿ ಹುಣ್ಣಿಮೆಯಲ್ಲಿ ಕಲರ್ ಮಾಡ್ತಾರೆ ಇದಕ್ಕೆ. ಮೊದಲೇನು ಈಗೇನದ ಕೆಮಿಕಲ್ಸ್ ಇದೆ, ಮೊದಲು ಇದರಲ್ಲಿಂದೇ ಬಣ್ಣ ಆಡ್ತಿದ್ದರು. ಅದಕ್ಕೆ ಬಿಟ್ಟು ಆಯುರ್ವೇದಿಕ್ ಅಂದರೆ ಏಕಿ ಉರಿಯಲ್ಲಿ ಯೂಸ್ ಆಗ್ತದೆ. ಇದ್ರ ಯೂಸಸ್ ಹ್ಯಾಂಗಂದ್ರೆ ಹೂವು ಹಾಕಿ ಕಡಿ ಸಕ್ರೆ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿಬಿಟ್ಟು ನೀರು ಕುಡಿಬೇಕು ಯ ಒಂದರಿಂದ ಮೂರು ದಿವಸ. ಅದಕ್ಕೆ ಬಿಟ್ಟು ಯಾರಿಗೆ ಗಂಡಸ್ತನ ಕಡಿಮೆ ಅದ ಅವ್ರಿಗೂ ಕೆಲಸ ಮಾಡ್ತದೆ ಇದು. ಇದ್ರ ಹೂವಿಲಿಂದ ಬರ್ತದೆ ಶಕ್ತಿ, ಮತ್ತು ಇದ್ರ ಗಮ್ಲಿಂದ ಶಕ್ತಿ ಬರ್ತದೆ ಇದಕ್ಕೆ.
ಒಟ್ಟಿನಲ್ಲಿ ಆಧುನಿಕತೆಯ ಭರಾಟೆಯಿಂದಾಗಿ ಹಲವಾರು ವಿಶೇಷ ಮರಗಿಡಗಳು ಇಂದು ವಿನಾಶದ ಅಂಚಿಗೆ ತಲುಪುತ್ತಿವೆ. ಹಾಗೆಯೇ ಮುತ್ತುಗದ ಮರಗಳ ಕುರಿತಾಗಿ ಮಾಹಿತಿಯ ಕೊರತೆಯಿಂದ ನೋಡಲು ಕೂಡ ಅಪರೂಪವಾಗುತ್ತಿದೆ. ಅರಣ್ಯ ಇಲಾಖೆಯಿಂದ ಇದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ಮುತ್ತುಗದ ಕುರಿತಾಗಿ ಜನಸಾಮಾನ್ಯರಿಗೆ ಹೆಚ್ಚಿನ ಮಾಹಿತಿಯನ್ನು ನೀಡುವ ಅವಶ್ಯಕತೆ ಇದೆ. ವಿಶೇಷ ಔಷಧಿ ಗುಣವನ್ನು ಹೊಂದಿರುವ ಮರವನ್ನ ಸಂರಕ್ಷಣೆ ಮಾಡಬೇಕಾದ ಅವಶ್ಯಕತೆ ಇದೆ.